ನಮಸ್ಕಾರ. ಜೋಗ ಜಲಪಾತದ ಬಗ್ಗೆ ನಾವಿವತ್ತು ಸ್ವಲ್ಪ ಮಾತಾಡೋಣ. ಜೋಗ ಜಲಪಾತ ವಿಶ್ವದಲ್ಲೇ ಸುಂದರವಾದಂಥ ಜಲಪಾತ. ನಯಾಗಾರದಲ್ಲಿ ಅಗಾಧ ನೀರು ಬೀಳುತ್ತೆ, ಆದರೆ ಅದರ ಎತ್ತರ ಕೇವಲ 164 ಅಡಿ. ಜೋಗ ಜಲಪಾತದ ಎತ್ತರ 829 ಅಡಿ. ಆದರೆ ಅದರ ಸೌಂದರ್ಯ ಇದೆಯಲ್ಲ, ಅದು ವಿಶೇಷ. ಮಳೆಗಾಲದಲ್ಲಿ ಅಲ್ಲಿ ನೀರು ಬೋರ್ಗರೆಯುತ್ತಾ ಬೀಳುತ್ತೆ ನೀರು. ಒಂದು ಕಾಲದಲ್ಲಿ ಬ್ರಿಟಿಷರಿಗೆ ಟಿಪ್ಪು ಸೈನಿಕರ ಬೋರ್ಗರೆಯುವ ಶಬ್ದ ಅಂತ ಅವರು ಹೆದರಿದ್ರು ಅನ್ನುವಂಥ ವದಂತಿ ಕೂಡ ಇದೆ. ಈ ಜೋಗ ಜಲಪಾತದಲ್ಲಿ 4 ಕವಲುಗಳಿದೆ. ರಾಜ, ರೋರೋ, ರಾಕೆಟ್, ರಾಣಿ ಅಂತ. ರಾಜ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಅದು ಸೋಂದಾದ ರಾಜ, ಸೋಂದಾ ತಾಳಿ ರಾಜ ಅಂತ ಆ ರಾಜನ ಹೆಸರಿಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಅವರು ಮಂಟಪ ಕಟ್ಟಲಿಕ್ಕೆ, ಆ ಜೋಗ್ ಫಾಲ್ಸಿನ ತುದಿನಲ್ಲಿ ಮಂಟಪ ಕಟ್ಟಲಿಕ್ಕೆ ಕೆಲವು ಅಡಿಪಾಯ ಹಾಕಿದ್ದು ಕೂಡ ಇದೆ. ಅಲ್ಲಿಂದ ನೇರವಾಗಿ ನೀರು 829 ಅಡಿ ಕೆಳಗೆ ಪ್ರಪಾತಕ್ಕೆ ಬೀಳುತ್ತೆ. ಹಾಗಂತ ಆ ಪ್ರಪಾತಕ್ಕೆ ಬೀಳುತ್ತಲ್ಲ ನೀರು, ಅದು ಎಷ್ಟು ಆಳ ಇದೆ ಗೊತ್ತಾ? ಅದು 132 ಅಡಿ ಆಳ ಇದೆ. ಇದನ್ನ ಈ ಜಲಪಾತನ ಅಳತೆ ಮಾಡಿದವರು ಎರಡು ಬ್ರಿಟಿಷ್ ನೌಕಾ ಅಧಿಕಾರಿಗಳು. ಅವರು ಜಲಪಾತದ ಆಳನ್ನು ಅಳತೆ ಮಾಡಿದ್ದಾರೆ ಮತ್ತು ಜಲಪಾತದ ಎತ್ತರನೂ ಕೂಡ ಕಂಡುಹಿಡಿದಿದ್ದಾರೆ. ಇನ್ನು ರಾಜ ಜಲಪಾತದ ಕೆಳಗೆ ಬಂಡೆ ಸೀಳಿಕೊಂಡು ಹರಿದು ಬೀಳೋದು ರೋರರ್. ಅದು ಅದನ್ನು ಬಂಡೆನ ಅಪ್ಕೊಂಡೇ ಅದು ಕಮರಿಗೆ ಬೀಳುತ್ತೆ. ಮೂರನೇದು ರಾಕೆಟ್, ಬಂಡೆ ಮೇಲಿಂದ ಹಲವು ಧಾರೆಗಳಾಗಿ ಚಿಮ್ಮಿ ತಳಕ್ಕೆ ಕುಪ್ಪಳಿಸುತ್ತದೆ. ನಾಲ್ಕನೇದು ರಾಣಿ, ಲೇಡಿ ಬ್ಲಾಂಜ್ ಅಂತ ಕೂಡ ಕರೀತಾರೆ. ಅದು ತಾನು ಬೀಳುವ ರಭಸದಿಂದೇಳುವ ನೊರೆಯಿಂದ ತುಂಬಿ ಸೊಗಸುಗಾತಿಯಂತೆ ಪ್ರಪಾತಕ್ಕೆ ಇಳಿತದೆ. ಹೀಗಾಗಿ ಈ ಜೋಗ ಜಲಪಾತ ಬಹಳ ವಿಶೇಷವಾದ ಜಲಪಾತ. ಅದು ನೋಡಲಿಕ್ಕೆ ವಿಶ್ವದಾದ್ಯಂತ ಜನಗಳು ಬರ್ತಿದ್ದಾರೆ. ಬಹಳಷ್ಟು ಜನ ಜಗತ್ ಪ್ರಸಿದ್ಧ ಜನಗಳು ಜೋಗ ಜಲಪಾತವನ್ನು ವೀಕ್ಷಣೆ ಮಾಡಿದ್ದಾರೆ. ಇತ್ತೀಚೆಗೆ ಅಲ್ಲಿ ಜೋಗ ಜಲಪಾತಕ್ಕೆ ಪ್ರವಾಸಿಗಳು, ಹೊರದೇಶದ ಪ್ರವಾಸಿಗಳು, ವಿದೇಶ ಪ್ರವಾಸಿಗಳು ಕಡಿಮೆ ಆಗಿದ್ದಾರೆ. ಈಗ ಅಲ್ಲಿ ಜೋಗ ಜಲಪಾತ ಅಭಿವೃದ್ಧಿ ಸಮಿತಿ ಮಾಡಿ ಅನೇಕ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಸೂರ್ಯಕಿರಣ ಜಲಪಾತದಿಂದ ವಿವಿಧ ಕಾಲದಲ್ಲಿ ವೈವಿಧ್ಯವಾಗಿ ತಾಳುತ್ತದೆ. ಬಿಸಿಲು ಹರಿದಂತೆ ಕಾಮನ ಬಿಲ್ಲುಗಳ ನಿತ್ಯೋತ್ಸವ ನೀವು ಕಾಣಬಹುದಲ್ಲಿ. ಇದರ ಅಳತೆ ಕಂಡುಹಿಡಿದಿರುವುದು 1856ರಲ್ಲಿ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಅಲ್ಲಿ ರಾತ್ರಿ ಕೂಡ ಬೆಳದಿಂಗಳಲ್ಲಿ ಕೂಡ ಜಲಪಾತ ಬಹಳ ಸುಂದರವಾಗಿ ಕಾಣುತ್ತೆ. ಹಾಗಾಗಿ ಈ ಜಲಪಾತವನ್ನು ನೋಡಲಿಕ್ಕೆ ಜನ ಎಲ್ಲೆಲ್ಲಿಂದನೂ ಬರ್ತಾರೆ. ಜೋಗ ಜಲಪಾತಕ್ಕೆ ಗೇರುಸೊಪ್ಪ ಜಲಪಾತ ಅಂತ ನಮ್ಮ ಬ್ರಿಟಿಷರು ಕರೀತಾ ಇದ್ರು. ಅದಕ್ಕೆ ಅವ್ರು ಗೇರುಸೊಪ್ಪ ಜಲಪಾತ ಅಂತ ಯಾಕೆ ಕರಿತಿದ್ರು ಅಂದರೆ, ಆ ಜಲಪಾತ ಅಲ್ಲಿ ಬೀಳುತ್ತೆ. ಅದು ಹುಟ್ಟೋದೆಲ್ಲಿ? ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥದಲ್ಲಿ ಹುಟ್ಟುತ್ತೆ. ನಂತರ ಅದಕ್ಕೆ ಎರಡು ಹೊಳೆಗಳು ಸೇರ್ಕೊಳ್ಳುತ್ತೆ. ಇಲ್ಲಿ ನಮ್ಮ ಹರಿದ್ರಾವತಿ ಅಂತ ಒಂದು, ಮತ್ತು ಎಣ್ಣೆ ಹೊಳೆ, ಇವೆರಡು ಸೇರಿಕೊಂಡು ಅದು ಹೋಗ್ಬಿಟ್ಟು ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಗಡಿ ಬಳಿಯಲ್ಲಿ ಪಶ್ಚಿಮಕ್ಕೆ ತಿರುಗಿ ಗೇರುಸೊಪ್ಪೆ ಪ್ರಪಾತಕ್ಕೆ ಬೀಳುತ್ತೆ. ನಂತರ 29 ಕಿಲೋಮೀಟರ್ ದೂರ ಹರಿದು ಗೇರುಸೊಪ್ಪೆ ಗ್ರಾಮದ ಹತ್ರ ಹೋಗುತ್ತೆ. ಆಮೇಲೆ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರನ ಸೇರುತ್ತೆ. ಇವತ್ತು ಜೋಗ ಜಲಪಾತ ವಿದ್ಯುತ್ ಉತ್ಪಾದನೆಗೋಸ್ಕರ ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿದ್ದಾರೆ. ಆ ಡ್ಯಾಮ್ ಇರೋದ್ರಿಂದ ನೀರಿನ ಹರಿವುಗಳು ಕಡಿಮೆ ಆಗಿದೆ. ಆದರೆ ಮಳೆಗಾಲ ಪೂರ್ತಿ ನೀರು ನ್ಯಾಚುರಲ್ ರೈನ್ ವಾಟರ್ಗಳು ಸೇರಿಕೊಂಡು ಜಲಪಾತ ತುಂಬಿ ತುಳುಕ್ತದೆ. ಆಗಸ್ಟ್ ಸೆಪ್ಟೆಂಬರ್ ಆಗ್ತಾ ಆಗ್ತಾ ಅದರ ನೀರಿನ ಹರಿವು ಮಳೆ ಕಡಿಮೆ ಆದಂಗೆ ಕಡಿಮೆ ಅನಿಸ್ತದೆ. ಆದರೂ ವರ್ಷ ಪೂರ್ತಿ ಜೋಗದಲ್ಲಿ ನೀರು ಬೀಳ್ತಾನೆ ಇರುತ್ತೆ. ಆ ಮಳೆಗಾಲದ ರಭಸ ಇಲ್ಲದೆ ಇರ್ಬೋದು, ಆದರೆ ಜೋಗ ಜಲಪಾತದ ಸೌಂದರ್ಯಕ್ಕೆ ಅದೇನು ಕಡಿಮೆ ಆಗಲ್ಲ. ಮತ್ತು ಆ ಜೋಗ ಜಲಪಾತದ ಆ ಕಲ್ಲಿನ ಶಿಲಾರಚನೆ ಏನಿದೆ ಅದು 5 ಲಕ್ಷ ವರ್ಷಗಳ ಹಿಂದಿನ ಶಿಲಾರಚನೆ ಅಂತ ಹೇಳ್ತಾರೆ. ಅದನ್ನು ಅಭ್ಯಾಸ ಮಾಡಲಿಕ್ಕೆ ಅನೇಕ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಗಳು ಬೇರೆ ಬೇರೆ ರಾಜ್ಯದ ಕೂಡ ಬರ್ತಾರೆ. ಹಾಗಾಗಿ ಸುಂದರವಾದಂಥ ಜೋಗ ಜಲಪಾತ ಇರುವಂಥ ಶಿವಮೊಗ್ಗ ಜಿಲ್ಲೆ ನಮಗೆ ಜೋಗ ಜಲಪಾತ ನಮ್ಮ ಜಿಲ್ಲೆ ಅಂತೇಳಿ ಬಹಳ ಸಂತೋಷ ಆಗುತ್ತೆ. ಮತ್ತು ಈ ಜೋಗ ಜಲಪಾತಕ್ಕೆ ಬ್ರಿಟಿಷರು ಗೇರುಸೊಪ್ಪ ಜಲಪಾತ ಅಂತಲೂ ಕರಿತಿದ್ರು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ.